ಇಷ್ಟು ವಿಚಾರಗಳು ಈಗ ಮಾಧ್ಯಮದವರು ಪ್ರಶ್ನೆಗಳನ್ನ ಕೇಳಬಹುದು ಅಲ್ಲಿ ಮೈಕ್ ಕೊಟ್ಬಿಡಿ ಒಂದು ರಿಕ್ವೆಸ್ಟ್ ದಯವಿಟ್ಟು ಮೈಕ್ ಅಲ್ಲೇ ಕೇಳಿ ನಾವು ಮಾತಾಡದ ಬೇರೆ ಕ್ವೆಶನ್ ಹಾಕೊಂಡ್ಬಿಡ್ತೀರಾ ಲಾಸ್ಟ್ ಮೀಟ್ ಒಂದು ಲಾಸ್ಟಲ್ಲಿ ಒಂದು ಒಂದು ಬರ್ತ್ಡೇಕಿ ಮುಂಚೆ ಒಂದು ಪ್ರೆಸ್ ಮೀಟಿಂಗ್ ಆಯಿತು ನಾನು ಕರೆದು ಪ್ರೀತಿ ಹೇಳಿದೆ ಮೈಕಲ್ಲಿ ಮಾತಾಡಿ ಮೈಕಲ್ಲಿ ಮಾತಾಡಿ ನಿಮ್ಮ ಪ್ರಶ್ನೆ ಕೇಳ್ತಾ ಇಲ್ಲ ಅಂತ ಅದು ಬಂದಾಗ ಚಾನಲಲ್ಲಿ ಅವ್ರ ಕ್ವೆಶನ್ಗಳು ಕೇಳ್ತಾ ಇಲ್ಲ ಗೊತ್ತಾಗ್ತಾಯಿಲ್ಲ ಶಾರದಾ ಅವರೇ ನಿಮಗೆ ಮೈಕ್ ಬೇಡಮ್ಮ ಬೇರೆಯವ್ರಿಗೆ ಬೇಕಲ್ಲ ಮೈಕ್ ವರ್ಕ್ ಆಗ್ತಾ ಇತ್ತು ನಿಮಗೆ ತಾಳ್ಮೆ ಇರಲಿಲ್ಲ ನಿಮಗೆ ಮೈಕಲ್ ಕೇಳಿ ಪಾಸ್ ಮಾಡಿ ದೇವಿಡ್ ಓಕೆ ಬಂದಿರೋ ಎಲ್ಲ ಸ್ನೇಹಿತರಿಗೆ ಅಫ್ಕೋರ್ಸ್ ಇದು ಒಂದು ಟೈಮ್ ಲಿಮಿಟೇಷನ್ ಇದ್ದೇ ಇದ್ರೂ ಕೂಡ ಡೆಫಿನೆಟ್ಲಿ ಎಲ್ಲ ಪ್ರಶ್ನೆಗಳಿಗೆ ಎಲ್ಲರೂ ಉತ್ತರ ಕೊಡುವಂತ ಒಂದು ಡೆಫಿನೆಟ್ಲಿ ಎಫರ್ಟ್ ಹಾಕಿ ಆಗ್ತಾರೆ ಏನಿಲ್ಲ ಅರ್ಜೆಂಟಲ್ಲಿ ಏನಿಲ್ಲ ಬಟ್ ದೇವಿಡ್ ಪ್ರಶ್ನೆಗಳನ್ನ ಮೈಕಲ್ಲೇ ಕೇಳಿ ಅಂತ ಜಸ್ಟ್ ಒಂದು ರಿಕ್ವೆಸ್ಟ್ ಓಕೆ ಸರ್ ಮೊದಲಿನ ತುಂಬಾ ದಿನಗಳಿಂದ ಪ್ರಶ್ನೆ ಇದ್ದಿದ್ದೆ ಅದು ಈ ಸರಿ ಸುದೀಪ್ ಸರ್ ನಿರೂಪಣೆ ಮಾಡ್ತಾರೆ ಇಲ್ವಾ ಅಂತ ಆ ನಂತರದಲ್ಲಿ ಪ್ರೊಮೋ ಒಂದು ಎಲ್ಲರಿಗೂ ಕ್ಲಾರಿಟಿ ಸಿಕ್ತು ಬಟ್ ನಿಮ್ಮ ಮನಸ್ಸಲ್ಲಿ ಇತ್ತ ಸರ್ ವರ್ಷ ಸೀಸನ್ ಮಾಡಿದ್ದೀನಿ ಈ ಸೀಸನ್ ಸ್ವಲ್ಪ ಗ್ಯಾಪ್ ಕೊಡೋಣ ಬೇಡ ಅನ್ನೋ ಯೋಚನೆ ಇತ್ತ ಇತ್ತು ಸರ್ ಮತ್ತೆ ಗಿಮಿಕ್ ಮಾಡಿ ಯಾವುದೋ ಪ್ರೋಮೋ ನಾನು ಮಾಡಬೇಕಾಗಿಲ್ಲ ಗಿಮಿಕ್ ಮಾಡಿ ಅವ್ರಿಗೂ ಮಾಡಬೇಕಾಗಿಲ್ಲ ಅಷ್ಟು ಮಟ್ಟದಲ್ಲಿ ಐ ತಿಂಕ್ ಗಿಮಿಕ್ ಇಂದ ಜೀವನದಲ್ಲಿ ನಾವು ಯಾರು ನಡೆಸ್ತಾ ಇಲ್ಲ ಸರ್ ಓಪನ್ ಆಗಿ ನಾನು ಅವ್ರ ಮುಂದೆ ಹೇಳಿದ್ದೋದು ಅದು ಯಾವುದೇ ಕಂಡೀಷ್ನಿಂಗ್ ಅಲ್ಲ ಅಥವಾ ನನಗೂ ಕಲರ್ಸ್ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತಲ್ಲ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಫಸ್ಟ್ ಆಫ್ ಆಲ್ ಟೆನ್ ಇಯರ್ಸ್ ಜರ್ನಿ ಆಗ್ತಾ ಇರಲಿಲ್ಲ ಸಿ ಆಫ್ಟರ್ ಸಮ್ ಟೈಮ್ ಎಲ್ಲ ನಿಮ್ಮ ಅಂಥವರ ಸ್ನೇಹಿತರ ಕೃಪೆ ನನ್ನ ತಂಗ ಕೆಲವು ನ್ಯೂಸ್ ತಲುಪಿಸ್ತೀರ ನನಗಿಲ್ಲೋ ಅಲ್ಲ ಅಲ್ಪನೋ ಸ್ವಲ್ಪ ಎಲ್ಲ ಒಂದು ಕಡೆ ಒಂದಿಷ್ಟು ಫ್ಯಾನ್ಸ್ಗಳನ್ನ ಸಂಪಾದಿಸಿದ್ದೀನಿ ದಿವಸ ಕೂತ್ಕೊಂಡು ನೋಡ್ಬೇಕಾದ್ರೆ ನನಗೆ ಯೋಚನೆ ಅಂದರೆ ತುಂಬ ಸೀರಿಯಸ್ ಆಗಿ ಹೇಳ್ತದೆ ನೋಡಯ್ಯ ಸುದೀಪ್ ಅವ್ರ ಬಗ್ಗೆ ಕ್ರಿಕೆಟ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಹೇಳಿ ಹೇಳ್ತೀವಿ ಅವ್ರು ಇನ್ನೊಂದು ಕಲರ್ಸಲ್ಲಿ ಇನ್ನೊಂದು ಹೇಳಿ ಹೇಳಿ ಸಿನಿಮಾ ಯಾವಾಗ ಮಾಡ್ತಾ ಇದ್ದಾರೆ ಅಂತ ಕೇಳಿಬೇಡಿ ನಾವು ಯಾರು ಹೇಳಲ್ಲ ಅಂತ ಅದು ಮೊಕ್ಕದ ಮೇಲೆ ಹೊಡೆದಾಗ ಆಯ್ತಲ್ಲ ಯಾಕೋ ಬರೀ ಇಲ್ಲೇ ಇದ್ದೀನಿ ಹೋಗಕ್ಕೆ ಆಗ್ತಾಯಿಲ್ಲ ಆ್ಯಂಡ್ ಸೆಕೆಂಡ್ಲಿ ಆ್ಯಂಡ್ ಆವತ್ತು ಪ್ರೆಸ್ ಮೀಟಿಂಗಲ್ಲಿ ಮಾತಾಡಬೇಕಾದ್ರೆ ಅವು ಜೆನ್ಯೂನ್ಲಿ ಪುಟ್ಟಿಂಗ್ ಇಟ್ ಅ ಕ್ರಾಸ್ ದಟ್ ಬಿಗ್ ಬಾಸ್ ಅಂತ ಒಂದು ಇಟ್ಸ್ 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 ಅ ಬ್ಯೂಟಿಫುಲ್ ಪ್ರೋಗ್ರಾಮ್ ನೋ ಡೌಟ್ ಆ್ಯಂಡ್ ಆ ವೇದಿಕೆ ಇಸ್ ಅ ಬ್ಯೂಟಿಫುಲ್ ಸ್ಟೇಜ್ ಪೀಪಲ್ ಲವ್ ಇಟ್ ನಾನು ಬಿಗ್ ಬಾಸ್ ಅರ್ಧ ಅಲ್ಲ ನೈಂಟಿ ಪರ್ಸೆಂಟ್ ಬಿಗ್ ಬಾಸ್ ನಾನು ಒಪ್ಕೊಳ್ಳೋದೆ ಬಿಕಾಸ್ ಜನ ತುಂಬ ಪ್ರೀತಿಯಿಂದ ಅದು ನೋಡ್ಬೇಕಾರೆ ಇಟ್ ಈಸ್ ಇಟ್ ಈಸ್ ನೈಸ್ ಫಾರ್ ಅಸ್ ಟು ಬಿ ಎ ಪಾರ್ಟ್ ಆಫ್ ಇಟ್ ಆ್ಯಂಡ್ ಡೆಲಿವರ್ ವಾಟ್ ದೇ ವಾಂಟ್ ಯಾವುದೋ ಒಂದು ಫಾರ್ಮ್ಯಾಟಲ್ಲಿ ಎಂಟರ್ಟೈನ್ ಮಾಡ್ತಾ ಇರ್ತೀವಲ್ಲ ಬಟ್ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿದ್ದಾಗೇ ನನ್ನೊಂದು ಲೈಫ್ ಒಂಚೂರು ಮ್ಯೂಟ್ ಆಗುತ್ತೆ ಅಂದರೆ ನಾಲ್ಕು ದಿನ ಮಟ್ಟಿಗೆ ಎಲ್ಲರೂ ಹೋಗ್ಬೋದು ನಾನು ಭಾನುವಾರ ಸೋಮವಾರ ಮಂಗಳವಾರ ಗುರುವಾರ ಬುಧವಾರ ಗುರುವಾರ ಭಾನುವಾರ ಶೂಟಿಂಗ್ ಮಾಡಿದ್ರೆ ಯಾಕೆ ಭಾನುವಾರ ಟ್ರಾವೆಲಿಂಗ್ ರೌಟ್ ಆಗುತ್ತೆ ಶುಕ್ರವಾರ ಎಲ್ಲ ಇದ್ದರೂ ವಾಪಸ್ ಓಡಿ ಸ್ಟುಡಿಯೋಗೆ ಬರ್ಬೇಕು ನಾನು ಬಿಕಾಸ್ ಐ ಟು ಸಿ ಆಲ್ ದಿ ಎಪಿಸೋಡ್ಸ್ ಹ್ಯಾವ್ ಟು ಡೂ ಜಸ್ಟಿಸ್ ಸೊ ಹಾಗಿರಬೇಕಾದ್ರೆ ಮತ್ತೆ ಶನಿವಾರ ಫುಲ್ ಶೂಟಿಂಗ್ ಇಟ್ ಗೋಸ್ ಆನ್ ಟು ನೈಟ್ ಆ್ಯಂಡ್ ನಾನು ನಿಮಗೆ ಹೇಳಿದೆ ಕೂಡ ನಮ್ಮ ಪ್ರಕಾಶ್ ಅವರು ಬಹಳ ಸಹೃದಯ ನಿರ್ದೇಶಕರು ಅವರು ಹೋದ ಎಪಿಸೋಡಲ್ಲೇ ಬೇಕಾದ್ರೆ ಈ ಸೀಸನ್ದು ತೆಗೆದಿರ್ತಾರೆ ಅಷ್ಟು ಶೂಟ್ ಮಾಡ್ತಾ ಅವರು सो ना शनिवार स्टार्ट लिट्रली भानवार रात्र बेगे बिड़ोद नमन सो अल्ल इट इस इट इस प्रोसेस प्रॉस बंदा ई हाड अ चैट विथ एव्री बड़ी ऐसे ऐ थिंक टेन इयर्स आई मीन यू यू गो हेड विथ समर्स अंदु अद मिसअंडर्स्टैंडिंग अथवा नाट बिकॉज दे हव् आलवेज मेड मी फील वेरी कंफर्टबल एंड सी इट्स अट्स बिकम अ पार्ट आफ् मई वो सी हौस हों टाक बात ನಮ್ಮ ಮನೇಲಿ ಕೂತಿ ಒಬ್ಬರು ಬೈತಾದರೂ ನನಗೆ ಬೈತಾ ಇದ್ದಾರೆ ಅನ್ನೋ ಫೀಲಿಂಗ್ ಬರುತ್ತೆ ಇಟ್ ಇಸ್ ಬಿಕಮ್ ಲೈಕ್ ದ್ಯಾಟ್ ಸೊ ಇಟ್ ನೀವು ಹೇಳಿದ ಸತ್ಯನೇ ಆ್ಯಂಡ್ ಬಟ್ ಇದನ್ನು ಮೇಲೆ ಫಸ್ಟ್ ಟೈಮ್ ನನಗೆ ಗೊತ್ತಾಗಿದ್ದು ಕಲರ್ಸಲ್ಲಿ ಇಷ್ಟು ಇದ್ದಾರೆ ಎಂಡಮಾಲಲ್ಲಿ ಇಷ್ಟು ಜನ ಇದ್ದಾರೆ ಎಲ್ಲರೂ ನಮ್ಮ ಮನೆಗೆ ಬಂದಿದ್ರು ಒಪ್ಸೋಕ್ಕೆ ಫಸ್ಟ್ ಟೈಮ್ ಹತ್ತು ವರ್ಷದಲ್ಲಿ ಅವಾಗ ಅನ್ನಿಸ್ತಾ ಅಯ್ಯೋ ಫಸ್ಟ್ ಸೀಸನೇ ಮಾಡಬೇಕಿತ್ತು ಇಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರಲ್ಲ ಇವಾಗ ಅಂದ್ಬಿಟ್ಟು ಅಂತ ಜಸ್ ಕಿಡಿಂಗ್ ಬಟ್ ಯಾ ಜಾಸ್ತಿ ಸರ್ ಈ ಬಾರಿ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ಸ್ವರ್ಗ ನರ್ಕೋದು ಈಗ ಪಾಸ್ ಆಗ್ಬೇಕು ಒಬ್ರು ಒಂದೇ ಪ್ರಶ್ನೆ ಕೇಳ್ಬೇಕು